ಹಾಯ್ ಮಾಡ ಕಾಣೆ ವಾತ ಆತ ಇವ ಡ್ರೆಸ್ ಹಾಕ ಬಂದ.
Hi, hello, welcome and welcome back to our YouTube channel.
ಇವತ್ತು ಸಂಡೇ. ಇವತ್ತು ಎಲ್ಲಿಗೆ ಹೋದಿತ್ತು ಅಂದ್ರೆ ಬೀಚ್ ಬದಿ ಒಂದು ಸೌಂಡ್ ಸ್ವಲ್ಪ ಫಂಕ್ಷನ್ ಆದಿತ್ತು ಮನೆ ಹತ್ರ.
ಈ ಸೌಂಡಿಗೆ ಎಂತ
ಸೊ ಅದೊಂದು ಸ್ವಲ್ಪ ನಾಯ್ಸ್ ಇತ್ತು. ಇವತ್ತು ಸಂಡೇ. ಇವತ್ತು ಎಲ್ಲಿಗೆ ಹೋದಿತ್ತು ಅಂದ್ರೆ ಬೀಚಿಗೆ ಹೊರಟಿತ್ತು. ಸುಮಾರು ದಿನ ಆಯ್ತು ಬೀಚ್ ಬದಿ ಹೋಗಿದೆ. ಒಂದೊಂದು ಕಣ್ಕಪ್ಪ ಹೆಂಗಿತ್ತು ಅನ್ಕೊಂಡು ಹಾಪ ಹಂಗಾರ ಹತ್ತು ಬೇರೆ ರೆಡಿ ಇದೆ ಕಣಿ. ನಾ ಮಟ್ಟಿ ಬತ್ತ ಅನ್ಕಣಿ. ಅತ್ತಿಗೆ ಇಲ್ಲ ಅತ್ತೆ.
ನಂಗೊಂದು ಗೊತ್ತಿಲ್ಲ, ಬೀಚ್ ಹೆಂಗಿರುತ್ತೆ, ಬೀಚ್ ಹೆಂಗಿರುತ್ತೆ ಚೇಂಜ್ ಆತ.
ಹಾಂ ಹಾಂ ಒನ್ ಒಂದೊಂದು ಸತಿ ಒಂದೊಂದು ವೆದರ್ ಇರ್ತದ ಎಂತ ಇತ್ತು. ಹ್ಞೂ ಹೌದು. ನೀ ಮಳೆಗಾಲದಾಗ ಹೋಗ್ಕು, ಬೇಸಿಗೆಗಾಲದಾಗ ಹೋಗ್ಕು, ಚಳಿಗಾಲದಾಗ ಹೋಗ್ಕು, ವ್ಯತ್ಯಾಸ ಇದ್ದಿಲ್ಲ, ಅಲ್ಲಿ ಜಾಸ್ತಿ ಇರುತ್ತೆ ಅಲ್ಲತ್ತ. ಇಲ್ಲಿ ಕಾಣ ಬಾಯ್ ಅಂದ
ಬಾಯ್.
ಅವನಿಗೆ ಅವನಿ ಅವನಿಗೆ ಬರ್ಕಮ ಇತ್ತ ಹೇಳು ಅದೆಲ್ಲ ಆಗಿದ್ದ ಕಡೆ ಡ್ಯಾಂಗ್ಸಿಗೆ ಹೋದ್ ನಾವು.
ನಾವು ಕಡೆ ಡ್ಯಾನ್ಸಿಗೆ ಹೋತ
ಯಾವಂತ ಫಂಕ್ಷನ್
ಗೊತ್ತಿಲ್ಲ
ಅದು ಹೋಯ್ತಾ? ಎಂತ ಫಂಕ್ಷನ್?
ಕಡೆ ಗೊತ್ತು ಮತ್ತೆ ಡ್ಯಾನ್ಸ್ ಅಂದ, ಡ್ಯಾನ್ಸ್ ಅಂದ.
ಸೌಂಡ್ ಬತ್ತಾ? ಮಕ್ಕಳದೆಲ್ಲ ಡ್ಯಾನ್ಸ್ ಇತ್ತಂತ ಹಾಪ ಅನ್ಕೋಣ.
ರಜೆ ಇದ್ರೆ ಸಾಕು ನೆನ್ಪಾಪುದು ಬೀಚ್ ಒಂದೇ. ನಮ್ಮ ಇದ್ರಂಗೆ ಅದ್ ಬಿಟ್ರೆ ಬೇರೆ ಎಂತ ನೆನ್ಪಾತ್ತ?
ಅಲ್ಲ
ಬೀಚ್. ರಜೆ ಇದ್ರೆ ಬೀಚ್ ಕೊಡು, ಬೀಚ್ ದೇವಸ್ಥಾನ.
ಬೀಚ್ ದೇವಸ್ಥಾನ, ಬೀಚ್ ದೇವಸ್ಥಾನ. ಹಾಪ ಈಗ ಜಸ್ಟ್ ಬೀಚ್ ಹತ್ರ ಬಂತ ಬಂದ್ ಕಾಣ್ತಿದ್ರೆ ಈಗ ನಮ್ಮ ಕೊಡಿ ಹಬ್ಬದಾಗ ಹೆಂಗ್ ರೆಡಿ ಮಾಡ್ತಿದ್ರ ಅದೇ ತರ ಬೀಚಿಗೆ ಕರೆಂಟ್ ತೊಡ್ಲ. ಇಲ್ಲಿ ಫಸ್ಟ್ ಕಾಣ್ತಲ್ಲ ಬೀಚಲ್ಲಿ ಕರೆಂಟ್ ತೊಟ್ಲಲ್ಲ.
ಆ ಹನ್ನೆರಡು ಹನ್ನೆರಡರಿಂದ ಹದಿನಾರವರೆಗೆ.
ಹದಿನಾರವರೆಗೆ kunda utsava ಇತ್ತು ಕುಂದಾಪುರದ್ದು. ಅದಕ್ಕೋಸ್ಕರ ತಯಾರಿ ಆದಿತ್ತು ಇದು.
ಇದು ಫಸ್ಟ್ ಟೈಮಾ ಇದ್ ಮಾಡ್ತಿದ್ದು?
ಬೀಚಲ್ಲಿ ಇದು ಮಾಡ್ತಿದ್ದು ಫಸ್ಟ್, ನಾನ್ ಕಂಡದ್ದು ಫಸ್ಟ್ ಟೈಮ್. ಈ ಇದೆಲ್ಲ ಕರೆಂಟ್ ತೊಟ್ಲು ಅದೆಲ್ಲ ಹಾಕ್ತಿದ್ದು
ಆ ಕೈ ಇದು beach utsava ಮಾಡ್ತಿದ್ದೀರಾ, ಆ, kunda utsava ಅನ್ಕೊಂಡು ನಾನು
ಬೀಚ್ ಇದು ಫಸ್ಟ್ ಟೈಮ್ ಮಾಡ್ತಿದ್ದೆ. ತೋರಿಸ್ತೇವೆ
ಹನ್ನೆರಡರಿಂದ ಹದಿನಾರು ತನಕ ಗ್ರ್ಯಾಂಡ್ ಆಗಿ ಫಂಕ್ಷನ್ ಇತ್ತು.
ಚಂದನ್ ಶೆಟ್ಟಿ ಸುಮಾರು ಜನ ಬಪ್ಪರ್ ಇದ್ರ.
ಡಿ ಕೆ ಡಿ ಟೀಮ್ ಬತ್ತತ್ತ ಕಡಿಕೆ.
ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿತ್ತು ಅದು.
ನಮ್ ಕುಂದಾಪುರದವರಿಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿರತ್ತ.
ಕಾಣಿ ಹೆಂಗ್ ಇತ್ತು ಕಾಣಿ. ಈಗ ಸೆಟ್ ಹಾಕ್ತಿದ್ರು ಪೂರ್ತಿ ಇದ್ರದ್ದು ಆಟದ್ದು. ಇದು ಇಲ್ಲರಿ ಲೆವೆಲ್ ಮಾಡ್ಕೊಂಡಿದ್ದು. ಇದು ಫಸ್ಟ್ ಟೈಮ್ ಯಾಕಂದ್ ಬೀಚಲ್ಲಿ ಇಷ್ಟು ಈ ತರ ಇದು ಎಕ್ಸಿಬಿಷನ್ ಎಲ್ಲ ಮಾಡ್ತಿದ್ದು.
ಆ ದಿನ ನಾವು ಬತ್ತ, ನೀವು ಬನ್ನಿ. ಕುಂದಾಪುರದ ಎಲ್ಲರೂ ಎಲ್ಲರೂ ಒಟ್ಟಾತ್ರ ಆ ದಿನ ಮಾತ್ರ ಸಖತ್ ಜನ ಆತ್ರ.
ಸುಮಾರು ಜನ ಬರ್ತಾರೆ ಬ್ಲಾಗರ್ ಅಲ್ಲಿ. ಒಳ್ಳೆ ಗಮ್ಮತ್ ಇರುತ್ತೆ ಹಂಗಾರೆ.
ನಾನು ನಡುಕತ್ತಿಲ್ಲ ಅಂತ ಚಪ್ಪಲಿ ಕೈಯಾಗ ಇಟ್ಕೊಂಡು,
ಪ್ರತಿ ಸತಿ ಹಂಗೆ ಚಪ್ಲಿ ಕೈ ಬಂದ್ರೆ ನಡೀತಾಳ.
ಚಪ್ಪಲಿ ಇಲ್ದೆ ನಡಿಕೋ ಹಿಂಗೆ.
ಒಳ್ಳೆ ರೆಡಿ ಮಾಡ್ಕಂತಿದ್ರು ಒಳ್ಳೆ ಗಟ್.
ಅದಕ್ಕೆ ಹೌದಾ, ಅದಕ್ಕೆ ಹೌದಾ?
ಅದಕ್ಕೆ ಅದಕ್ಕೆ ಆ ಮಣ್ಣು ಮಣ್ಣು ಹಾಕ್ತಿದ್ರು, ಈ ಹೊಂಗಿ ಮೇಲೆ ಮಣ್ಣು ಹಾಕ್ತಿದ್ರು. ನೆಕ್ಸ್ಟ್ ಪಾರ್ಕಿಂಗಿಗೆ ಒಳ್ಳಾತ್ ಮಾತ್ರ ಬಂದ್ ನಿಲ್ಸ್ಕೊಂಬಕ್ಕೆ. ಇದು ಮಣ್ಣು ಹಾಕಿ ಗಟ್ಟಿ ಮಾಡ್ತಾರಲ್ಲ.
ಹಾ, ಅದು ಹನ್ನೆರಡರಿಂದ ಅಂದ್ರೆ ಇವ್ರು ರೆಡಿ ಮಾಡ್ಕೊಂಬಕ್ಕೆ ತುಂಬಾ ಟೈಮ್ ಬೇಕು.
ಹಾ ಜನ ಕಾಣಿ ಎಷ್ಟು ಜನ ಇದ್ರು ಕಾಣಿ.
ಮೈ ಗಾಡ್, ಎಂತದು ಚುಚ್ಚುತ್ತಿತ್ತು ನನಗೆ.
ಅಲ್ದ ಗಟ್ಟಿ ಇದಿತ್ತದ, ಗಟ್ಟಿ ಮುಳ್ಳು ಕಣ ಬತ್ತು ಹೆಂಗ್ ಇತ್ ಕಣಿ.
ಆಂಕರ್ ಯಾರು ಗೊತ್ತಾ? ಅನುಶ್ರೀ.
ಆಂಕರ್ ಅನುಶ್ರೀ ಅಂತ. ಇದು ಎಷ್ಟು ದಿನ?
ಆ ಹನ್ನೆರಡರಿಂದ ಹದಿನಾರರ ತನಕ ಒಂದೊಂದ್ ದಿನ ಒಂದೊಂದ್ ಫಂಕ್ಷನ್.
ನಾಲ್ಕು ದಿನ ಟೋಟಲ್.
ಆಮೇಲೆ ಚಂಡೆ ಬೀಟ್ಸ್ ಅದು ಇತ್ತು.
ಹಾಂ, ಈ ಎಕ್ಸಿಬಿಷನ್ಗೆ ಸುಮಾರು ಮಕ್ಕಳು ಒಟ್ಟಾತು.
ಇದು ಫಸ್ಟ್ ಟೈಮ್ ಇದು kunda utsava?
ಗೊತ್ತಿಲ್ದಿ ಬೈಕ ಮಾಡಿ ಕಮೆಂಟ್ ಹಾಕಣಿ ಫಸ್ಟ್ ಟೈಮ್ ಅಲ್ಲ ಅಂತ. ನಾನು ಅನ್ಕೊಂಡದ್ ಫಸ್ಟ್ ಟೈಮ್ ಅನ್ಕಂತಿದ್ದೆ ಅಷ್ಟೇ ಕುಂದಾಪುರದ.
ಫಸ್ಟ್ ಟೈಮ್ ನಾನು ಫಸ್ಟ್, ನಂಗೂ ಫಸ್ಟ್ ಟೈಮ್ ಅನ್ಸುತ್ತೆ. ನಾನು ಕೇಳ್
ಅಲ್ಲ, ಕುಂದಾಪುರದಲ್ಲಿ ಕನ್ನಡ ಉತ್ಸವ, ಇದು kunda utsava ಇದು ಫಸ್ಟ್ ಟೈಮ್ ಆತಿದ್ದು. ಹೌದು,
ಇದು beach utsava ಆತಿತ್ತಲ್ಲ, ಅದ್ ನಂಗ್ ಗೊತ್ತಿತ್ತು.
ಅದು ಕೈಟ್ ಫೆಸ್ಟ್ ಅದು, ಮತ್ತೆ ಅದು ಬಿಟ್ಟು ಬೇರೆ ಇದಿಲ್ಲ.
ಹಾ, ಎಲ್ಲ ಪ್ರಿಪರೇಷನ್ ಆತಿತ್ ಕಣಿ. ಕೊಡಿ ಹಬ್ಬಕ್ಕೆಲ್ಲ ಬಂದದ್ ಪ್ರತಿಯೊಂದು ಇತ್ತಿಲ್ಲ, ಎಲ್ಲ ರೆಡಿ ಆತಿತ್ತು. ಮಕ್ಕಳೆಲ್ಲ ನೀರಲ್ಲಿ ಆಡ್ತಿದ್ದು ಕಣಿ.
ಹೆಂಗಿತ್ತ ಚೇಂಜಸ್ ಎಂತ ಎತ್ಕೊಂತಿದ್ದಲ್ಲ ನಾಡ್ದು ಕುಂದಾಪುರ ಉತ್ಸವದ ಕಾಣ ಸೆಟ್ ಎಲ್ಲ ಆತಿತ್ತು.
ನಾನು ನಾ ಮನೆಗ್ ಸುನಿಯವ್ರಿಗೆ ಕೇಳಿದೆ ಅಲ್ಲೋ ಎಂತ ಕಾಮ ಹಿಂಗಂದ್ರ ಎಂತ ಚೇಂಜಸ್ ಇರೋದು ಬೀಚಿಗೆ? ಅದೇ ಸಣ್ಣ ಅದೇ ಇದು ನೀರು ಅದಳೆ ಹೇಳಿ ನಾ ಇಲ್ಲಿ ಬಂದ್ಕಂಡ್ರೆ ಚೇಂಜಸ್.
ತುಂಬಾ ದೊಡ್ಡ ಚೇಂಜಸ್ ಆಯ್ತು ಈ ಸರ್ತಿ ನಾವು ಬಂದದ್ದು. ಎಂತಕಂದ್ರೆ ಬೀಚಲ್ಲಿ ಫಸ್ಟ್ ಟೈಮ್ ಎಕ್ಸಿಬಿಷನ್ ಅಲ್ಲ.
ಹಾ, ಬೀಚ್ ಫಸ್ಟ್ ಟೈಮ್ ನಾ ಕಂಡದ್ದು.
ಹಾ, ಬ ಎಲ್ಲ ಎಲ್ಲ ಬರ್ತಾರೆ, ಎಲ್ಲ ಒಂದೊಂದು ಬಂದು ಬಂದಂತೂ ಹೋಯ ಮಾತ್ರ ಎಲ್ಲ.
ಯಾವತ್ತು
ಎಷ್ಟು ಜನ ಇದ್ರು ಕಣಿ. ಇಲ್ಲತ್ತೆ. ಹಾ,
ಬೋರ್ಡ್ ಹಾಕ್ರು, ಎಷ್ಟೇ ಸೇಫ್ಟಿ ಬೋರ್ಡ್ ಹಾಕ್ರು ಅದು ನೆಕ್ಸ್ಟ್ ಆಗ್ತದೆ.
ಎಂತ ಬೋರ್ಡ್ ಬೋರ್ಡಾ ಕಾಣಿ?
ಹಾ, ಅಂದ್ರೆ
ಲಾಸ್ಟ್ ಟೈಮ್ ಎಲ್ಲ ಅಲ್ಲಿ ದೂರಲ್ಲಿ ಹಾಪ್ಕಿಲ್ಲ ಅಂತ ಹೇಳ್ತಿದ್ದೀರಿ, ಈಗ ಮತ್ ಪುನಃ ಹಾಪು ಶುರು ಮಾಡಿರಲ್ಲ.
ಎಷ್ಟೇ ಸೇಫ್ಟಿ ಬೋರ್ಡ್ ಹಾಕಿ ಎಂತದೇ ಹೇಳಿ ಅವ್ರು ಟೂರಿಸ್ಟ್ ಏನೋ ಟೂರಿಸ್ಟ್ ಏನೋ ದೂರದವರೇನೋ.
ಹಾಪು ಬಿಡುದಿಲ್ಲ ಅವ್ರಿಗೊಂದು ಕಂಡ್ರು ಕೂಡ ಒಂದಿರೋ ತಿಳಿ ಕಂಬಾಗ ಎಂತ ಮಾಡೋಕೆ ಆತಿಲ್ಲ. ಬಟ್ ಒಂದ್ ಸ್ವಲ್ಪ ಜಾಗ್ರತೆಗಿರಿ ಅಷ್ಟೇ. ಅಬ್ಬಾ ಆಯ್ತಾ ಬೀಚ ಸನ್ಸೆಟ್ ಆಯ್ತು, ಎಲ್ಲ ಮನೆ ಹೊರಡೋ ಟೈಮ್ ಆಯ್ತು.
ಸನ್ಸೆಟ್ ಆಯ್ತು.
ಎಷ್ಟು ಜನ ಇರ್ತೀರಿ ಸಂಡೇ ಒಂದು ಕಾಮಕ್ಕೊಂದು ಖುಷಿ ಆಗ್ಬೋದು.
ಮೊದ್ಲು ಕೋಡಿ ಬೀಚಲ್ಲಿ ಇಷ್ಟು ಜನ ಆತಿರ್ಲೇ ಇಲ್ಲ, ಆ ತುದಿ ಜನ ಆತಿದ್ರು, ಸೀವಕ್ಕೆಲ್ಲ ಆತಿದ್ರು.
ಆತಿದ್ದೀರ ಆತ್ ಅಲ್ಲ ಆತಿದ್ದೀರ ಹಳ್ಳೊಳ್ಳಿ ಬೀಚಲ್ಲಿ ಆತಿದ್ದೀರಿ ಫುಲ್. ಹ್ಮ್ ಬನ್ನಿ ಎಲ್ಲ ಹನ್ನೆರಡನೇ ತಾರೀಕಿಗೆ ಬನ್ನಿ, ಒಳ್ಳೆ ಫಂಕ್ಷನ್ ಇತ್ತು ನಮ್ಮ kunda utsava.
ಹಾ
ಲೈವ್ ಇರ್ಬೋದಲ್ಲ?
ಆ ಲೈವ್ ಎಲ್ಲ ಇರುತ್ತಪ್ಪ. ಲೈವ್ ಯಾಕಂದ್ರೆ ಎಲ್ಲ ಬರ್ತಾರೆ ಹಬ್ಬಕ್ಕೆ.
ಹೊಡೆ ಹಬ್ಬದ
ಹ್ಮ್ ಬೀಚಿಂದ ಹೊರಟಿದ್ದೆ ಈಗ. ಈಗ ಎಲ್ಲಿಗೆ?
ಈಗ ಗೊತ್ತಿಲ್ಲ.
ಕಾಮಂಚು ಕುಂದಾಪುರ ಹಬ್ಬಿದಂತ ಕೆಲಸ ಇತ್ತು, ಅದನ್ನ ಮುಗಿಸ್ಕೊಂಡು ಅಲ್ಲಿಂದ ಮನೆಗೆ ಹೋಗ್ತಿದ್ದೆ. ನೈಟ್ ಅವ್ರದ್ದೊಂದು ಫಂಕ್ಷನ್ ಅಂತ ಹೇಳಲ್ಲ, ಅದು ಕಾಮ್ನೆಲ್ಲ ಅಂತಂದ್ರೆ
ಅಲ್ಲಿಗೆ ಹಾಕ್ಲ.
ಅದ್ಲ ಮನೆಗೆ ಹೊರ ಹೇಳೋಕಾದ್ಲ, ಮನೇಲಿ ಹೆಂಗೆ ಹೇಳುತ್ತಂದ್ರೆ ಅಪ್ಪ ಒಂದು ಐದು ನಿಮಿಷ ಕಣ್ಕಪ್ಪ ಅಂದ್ರೆ ಹೋತಾಳ. ಕಾಂಬ ಎಂತ ಒಬ್ರಿಂದ ನಡ್ದು ನಡ್ದು ಸಾಕಾಯ್ತು. ಚಪ್ ಹೌದಾ?
ಮಣ್ಣ ನಡುಕ್ ಆತಿಲ್ಲ ಈ ಚಪ್ಪಲಿ ಐತ.
ಚಪ್ಪಲಿ ತಕ್ಕು ಹಂಗಾರೆ
ಚಪ್ಪಲಿ ತೆಗ್ದ್ರೆ ಮಳೆ ಚಪ್ಪಲಿ ಎಲ್ಲ ಹೇಳ್ತೆ.
ಕೆಟ್ಟತ್ತ.
ಬೀಚಿಂದ ಈಗ ಡೈರೆಕ್ಟ್ ನಾವು ಬಂದದ್ದು ಕುಂದಾಪುರದಲ್ಲೂ ವೆಲ್ನೆಸ್ ಫಾರ್ ಎವರ್ ಮೆಡಿಕಲ್ ಶಾಪಿಗೆ. ಇಲ್ಲಿ ಸ್ವಲ್ಪ ಡಿಸ್ಕೌಂಟ್ ಆಯ್ತು. ಸುನಿ ಅವ್ರು ಅಲ್ಲಿದ್ರು, ನಾನು ಇಲ್ಲಿ ಕಾಣ್ತಿದ್ದೆ. ಅವ್ರಿಗೆ ಹೇಳಿದ್ದೆ ನಂಗೆ ಬೇಕಾಗ್ಬೋದು, ಇಲ್ಲ ಹಿಂಗೆಲ್ಲ ಕಾಣ್ತಿದ್ದೆ ತಕೊಂಬಕಂತ ಇಲ್ಲ. ಇಲ್ಲೆಲ್ಲ ಚಾಕ್ಲೇಟ್ಸ್ ಕಾಣಿ ಎಷ್ಟು ರಾಶಿ ಇತ್ತು. ನಂಗೆ ಬೇಕಾಪು ತಕೊಂಡಾಯ್ತು. ಹಾಂ ಅಪ್ಪ, ಐಸ್ ಕ್ರೀಮ್ ಐಸ್ ಕ್ರೀಮ್ ಒಂದು ಜ್ಯೂಸ್ ಕುಡ್ಕಪ್ಪ ಅಂದ ಮೂರ್ ಕೈ ಬೇಕರಿ ಹತ್ರ ಬಂತ. ಈ ಚಳಿಯಲ್ಲೂ ನಂಗೆ ದಾವ್ ಫುಲ್ ಒಂದು ಜ್ಯೂಸ್ ಕುಡ್ಕಪ್ಪ ಅಂದ್ ಬಂತೀಗ. ಸೊ ಬೀಚಿಗೆಲ್ಲ ಹೋಗಿ ಮನೆಗೆ ಬಂತು, ಆಗ್ಲೇ ಮನೆಗೆ ಬಂದಿತ್ತು. ನಾನು ಸ್ವಲ್ಪ ಲೇಟಾಗಿ ವಿಡಿಯೋನ ಎಂಡ್ ಮಾಡ್ತಿದ್ದೆ. ವಿಡಿಯೋ ಎಂಡ್ ಮಾಡೋಕ್ಕಿಂತ ಮುಂಚೆ ನಾನು ನಿಮಗೆ thanks ಹೇಳ್ಕ, ಎಂತಕಂದರೆ ಜಾನ್ ಟ್ವೆಂಟಿ ಏಯ್ಟ್ ನಮ್ಮದು ಫಸ್ಟ್ ಇಯರ್ ವೆಡ್ಡಿಂಗ್ ಆ್ಯನಿವರ್ಸರಿ ಇದ್ದಿತ್ತು. ಅದ್ರ ವಿಡಿಯೋನ ನಾವು ಆಲ್ರೆಡಿ ಅಪ್ಲೋಡ್ ಮಾಡಿತ್ತು. ಸೊ ಆ ವಿಡಿಯೋಗೆ ತುಂಬ ಜನ ವಿಶ್ ಮಾಡಿರಿ, ತುಂಬ ಜನ ಬ್ಲೆಸ್ಸಿಂಗ್ ಮಾಡಿರಿ. ಎಲ್ರಿಗೂ thank you so much. ನಿಮ್ಮ ಪ್ರೀತಿ, ಆಶೀರ್ವಾದ, ಸಪೋರ್ಟ್ ಯಾವಾಗಲೂ ನಮ್ಮಿಬ್ರ ಮೇಲೆ ಹಿಂಗೆ ಇರಲಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ಕಾಣ್ತಿಪ್ಪರ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ಕಾಣಿ, ಹಿಂಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.